ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ ಇದೀಗ ಮತ್ತೊಮ್ಮೆ CTETಗೆ ಅಪ್ಲಿಕೇಶನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಅದರ ಅಪ್ಲಿಕೇಶನ್ನ ಅರ್ಜಿ ಸಲ್ಲಿಸುವ ವಿಧಾನದೊಂದಿಗೆ ಸಂಪೂರ್ಣ CTETನ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ಒದಗಿಸ್ತೇನೆ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೀಗ ಮೊದಲಿಗೆ CTETನ ಅಪ್ಲಿಕೇಶನ್ನ ಪ್ರಮುಖ ದಿನಾಂಕಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ start of submission of online application through C TET website ಅಂತಂದರೆ ನೀವು ಇದಕ್ಕೆ ಯಾವಾಗಿಂದ ಅಪ್ಲಿಕೇಶನ್ ಅರ್ಜಿ ಪ್ರಾರಂಭ ಮಾಡ್ಬೋದು ಅಂತಂದರೆ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಸೊ ಇದಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆವತ್ತೇ ನೀವು ಬ್ಯಾಂಕ್ ಮುಖಾಂತರ ಚಲಾನ್ ಕೊಡೋದಾಗಿರಲಿ ಅಥವಾ ನೆಟ್ ಬ್ಯಾಂಕಿಂಗ್ ಮುಖಾಂತರ ನೀವು ಅಮೌಂಟ್ ಪೇ ಮಾಡೋದು, ಫೀಸ್ ಪೇ ಮಾಡೋದಾಗಿರಲಿ, ಸೊ ಅದು ಸಹ ಅವತ್ತೇ ಕೊನೆ ದಿನಾಂಕ ಆಗಿರುತ್ತೆ. ಸೊ ಅದಕ್ಕೆ ಎಷ್ಟೆಷ್ಟು ಫೀಸ್ ಕಟ್ಟಬೇಕನ್ನೋದು ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಮತ್ತು ಆನ್ಲೈನ್ ಕರೆಕ್ಷನ್ಸ್, ನೀವೇನಾದರೂ ಮಿಸ್ಟೇಕ್ಸ್ ಮಾಡಿದರೆ ಸೊ ಆನ್ಲೈನ್ ಕರೆಕ್ಷನ್ ವಿಂಡೋ ಅಂತ ತೆಗೆಯುತ್ತೆ. ಸೊ ಅದು ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಇರುತ್ತೆ. ಸೊ ನಿಮಗೆ ಅಡ್ಮಿಟ್ ಕಾರ್ಡ್ ಯಾವಾಗ ಬರುತ್ತೆ ಅಂತಂದರೆ two days before the day of examination. So exam day ಇರೋದಕ್ಕಿಂತ ಎರಡು ಅಥವಾ ಮೂರು ದಿನಗಳ ಮೊದಲು ನಿಮಗೆ ಈ ಅಡ್ಮಿಟ್ ಕಾರ್ಡ್ ಸಿಗುತ್ತೆ. ಡೇಟ್ ಆಫ್ ಎಕ್ಸಾಮಿನೇಷನ್ನು ಡಿಸೆಂಬರ್ ಒಂದನೇ ತಾರೀಕು ಭಾನುವಾರ ಇರುತ್ತೆ. ಸೊ ಈ ಸಲ ಒಂದು ಬದಲಾವಣೆ ಏನೇನು ಹೇಳಿದ್ದಾರೆ ಅಂದರೆ, ಈ ಬಾರಿ CTET ಬರೆಯುವಂಥವರು ಸಂಖ್ಯೆ ಜಾಸ್ತಿ ಏನಾದರೂ ಆದರೆ ಶನಿವಾರ ಸಹ ಎಕ್ಸಾಮ್ನ ಇಡಲಿದ್ದೇವೆ ಅನ್ನೋದು ಸಹ ಹೇಳಿದ್ದಾರೆ. ಸೊ ಡಿಕ್ಲರೇಷನ್ ಆಫ್ ರಿಸಲ್ಟ್ ಅಂತ ಅಂದರೆ ಈ ಇದರ ರಿಸಲ್ಟ್ನ ಯಾವಾಗ ಕೊಡ್ತಾರೆ ಅಂತಂದರೆ by the end of the January. So ten tentatively ಅಂತ ಕೊಟ್ಟಿದ್ದಾರೆ, ಅಂದರೆ ಜನವರಿ ಮುಗಿಯೋಷ್ಟರೊಳಗಡೆ ಇದರ ರಿಸಲ್ಟ್ ಸಮೇತ ಬಂದ್ಬಿಡುತ್ತೆ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯ ಏನು ಅಂತಂದರೆ, ನೀವು ಯಾವುದೇ ಸರ್ಕಾರಿ ಹುದ್ದೆಗೆ ಬರೀಬೇಕಾದ್ರೂ, ನಮ್ಮ ಕರ್ನಾಟಕದಲ್ಲಿ ಬರೀಬೇಕಾದ್ರೂ ಸಹ ಅಷ್ಟೇ, ನಿಮಗೆ CTETನ ಕ್ಲಿಯರ್ ಮಾಡಿದರೂ ಸಾಕು, ಅದು ಕೆ ಟೆಟ್ಗೆ ಈಕ್ವಲ್ ಅಂತಲೇ ಪರಿಗಣಿಸ್ತಾರೆ. ಸೊ CTETನ ಬರೆಯೋದ್ರಿಂದ ಮತ್ತೊಂದು ಉಪಯೋಗ ಏನು ಅಂತಂದರೆ, ಇದನ್ನು ನಾವು ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಟೀಚರ್ಸ್ ಪೋಸ್ಟ್ ಬಿಟ್ಟಾಗಲೂ ಸಹ CTET eligibility ಸರ್ಟಿಫಿಕೇಟ್ನ ಹಾಕಬೇಕಾಗುತ್ತೆ. ಸೊ ಅದರಿಂದ ಕೆ ಟೆಟ್ಗಿಂತ CTET ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಹಾಗೆ ಇವರು ಬಿಟ್ಟಿರುವಂಥ ಬುಲೆಟಿನಲ್ಲಿ ಎಷ್ಟು ಈ ಬಾರಿ ಫೀಸ್ನ ಇಟ್ಟಿದ್ದಾರೆ, ಹಾಗೆ ಇದಕ್ಕೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಸೊ ಇವರ ಬುಲೆಟಿನ್ ಪ್ರಕಾರ CTET ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಇದೆ. ಸೊ ಇದರಲ್ಲಿ ಇವರು ಮೊದಲಿಗೆ ಡೇಟ್ಸ್ ಕೊಟ್ಬಿಟ್ಟಿದ್ದಾರೆ. ಡ್ಯೂರೇಷನ್ ಆಫ್ ಆನ್ಲೈನ್ ಅಪ್ಲಿಕೇಶನ್ ಇಲ್ಲೂ ಸಹ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಹದಿನಾರನೇ ತಾರೀಕು October. So date of examination first December. So ಇದರಲ್ಲಿ ಅವ್ರು ಏನು ಹೇಳಿರೋದು ಅಂತಂದರೆ, ಸೊ ಇದರಲ್ಲಿ ಪೇಪರ್ ಒನ್ನು ಈವ್ನಿಂಗ್ ಇರುತ್ತೆ, ಪೇಪರ್ ಒನ್ನು ಮಾರ್ನಿಂಗ್ ಇರುತ್ತೆ. ಸೊ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ, ಮತ್ತು ಈವ್ನಿಂಗ್ ಪೇಪರ್ ಒನ್ ಇರುತ್ತೆ ಎರಡೂವರೆಯಿಂದ ಐದು ಗಂಟೆವರೆಗೂ. ಸೊ ತದನಂತರ ಈ ಬಾರಿ ಎಕ್ಸಾಮ್ ಫೀಸ್ ಎಷ್ಟಿದೆ ಅಂತಂದರೆ, ಜನರಲ್ ಅಥವಾ ಒ ಬಿ ಸಿ ಕ್ಯಾಟಗರಿಯವರಿಗೆ ಕೇವಲ ಒಂದು ಪತ್ರಿಕೆ, ಅದು ಪತ್ರಿಕೆ ಒಂದಾಗಿರಲಿ ಪತ್ರಿಕೆ ಎರಡಾಗಿರಲಿ, ಯಾವುದಾದ್ರೂ ಒಂದು ಪತ್ರಿಕೆ ಬರೀತಾರೆ ಅಂತಂದರೆ ಸಾವಿರ ರೂಪಾಯಿ ಫೀಸ್ ಕಟ್ಟಬೇಕಾಗುತ್ತೆ. ಎರಡು ಪತ್ರಿಕೆಯನ್ನು ಬರಿತೀವಿ ಅಂತಂದರೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಮತ್ತು ಉಳಿದಂತಹ ಎಸ್ ಸಿ ಎಸ್ ಟಿ ಮತ್ತು ಡಿಫ್ರೆನ್ಷಿಯೇಟ್ ಏಬಲ್ ಪರ್ಸನ್ಸ್ಗೆ ಕೇವಲ ಒಂದು ಪತ್ರಿಕೆ ಬರಿತೀವಿ, ಅದು ಒಂದಾಗಿರಲಿ ಎರಡಾಗಿರಲಿ, ಕೇವಲ ಐನೂರು ರೂಪಾಯಿಗಳು. ಮತ್ತು ಎರಡು ಪತ್ರಿಕೆಗಳನ್ನು ಬರಿತೀವಿ ಅಂತಂದರೆ ಆರುನೂರು ರೂಪಾಯಿ ಆಗುತ್ತೆ. So G S T has applicable will be charge extra by the bank. So ನೀವೇನಾದರೂ ನೆಟ್ ಮುಖಾಂತರ ನೀವು ಪೇ ಮಾಡೋದಾದರೆ ಸೊ ಜಿ ಎಸ್ ಟಿ extra ಬೀಳುತ್ತೆ.
ಇನ್ನು ಈ ಬಾರಿ CTET ಹೇಗಿರಲಿದೆ ಅಂತಂದರೆ, all questions in C TET will be multiple choice questions, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. So which four alternatives out of which one answer will be the most appro appropriate. There will be two papers in C TET, ಎರಡು ಪತ್ರಿಕೆಗಳಿರ್ತವೆ. ಪೇಪರ್ ಒಂದು person who is intent to be teacher for ಒಂದರಿಂದ ಐದನೇ ತರಗತಿವರೆಗೆ ಯಾರು ಟೀಚರ್ ಆಗಬೇಕು ಅಂದ್ಕೊಂಡಿರ್ತಾರೋ ಅವ್ರಿಗೆ ಮಾತ್ರ. ಪತ್ರಿಕೆ ಎರಡು ಆರರಿಂದ ಎಂಟನೇ ತರಗತಿಯವರೆಗೆ. ಸೊ ಈ ಬಾರಿ ಅಂತೆ ಸಹ ನೂರೈವತ್ತು ಅಂಕಗಳಿಗೆ child development and pedagogy, mathematics, environmental studies, language one, language two compulsory ಇರುತ್ತೆ. ಸೊ ಅದೇ ರೀತಿಯಾಗಿ ನೀವು ನಮ್ಮ ಸಂವಿಧಾನದ ಇಪ್ಪತ್ತೆರಡು ಭಾಷೆಗಳಲ್ಲೂ ಸಹ ಯಾವ ಭಾಷೆಗೆ ಬೇಕಾದ್ರೂ ನೀವು ಲ್ಯಾಂಗ್ವೇಜ್ ಒನನ್ನು ಚೂಸ್ ಮಾಡ್ಕೋಬೋದು. ಇದೀಗ ನಾವು ಸಿ ಟೆಟ್ಗೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕೆಂಬುದನ್ನ ತೋರಿಸ್ತಾ ಹೋಗ್ತೇನೆ. ಸೊ ಮೊದಲಿಗೆ ಕ್ರೋಮ್ ಅಥವಾ ಯಾವ್ದಾದ್ರು ಸರ್ಚ್ ಇಂಜಿನ್ನ ಓಪನ್ ಮಾಡಿಕೊಂಡು, ಸೊ ಅದರಲ್ಲಿ ವೆಬ್ ಪೇಜಲ್ಲಿ CTET ಅಂತ ಟೈಪ್ ಮಾಡಿ. ಸೊ ಇದು ನಿಮಗೆ ಪ್ರಾರಂಭದಲ್ಲೇ ನಿಮಗೆ ಅಫಿಷಿಯಲ್ ವೆಬ್ಸೈಟ್ನ ತೋರಿಸ್ತಾ ಹೋಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈಗ ತೋರಿಸ್ತಾ ಇದೆ apply for C TET December two thousand twenty four ಅಂತ ಇದೆ. ಸೊ ಇದರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಸೊ ನಿಮಗೆ ಇಲ್ಲಿ ಮತ್ತೊಮ್ಮೆ ತೋರಿಸ್ತಾ ಇದೆ apply for C TET publish date September ಹದಿನೇಳು ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ಅಪ್ಲೈ ಫಾರ್ CTET ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ಈ ರೀತಿಯಾಗಿ ಹೋಮ್ ಪೇಜ್ ಪ್ರಾರಂಭ ಆಗುತ್ತೆ. ಸೊ ಇಲ್ಲಿ ನೀವು application form, application number, password ಎಲ್ಲ ನೀವು ಒಂದು ಸಲ ಮೊದಲಿಗೆ ರಿಜಿಸ್ಟ್ರೇಷನ್ ಆಗಬೇಕು. ಸೊ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆ. ಸೊ ಇಲ್ಲಿ ರಿಜಿಸ್ಟ್ರೇಷನ್ಗೆ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ನಿಮ್ಮ ಬೇಸಿಕ್ ಇನ್ಫಾರ್ಮೇಷನ್ನ ಕೇಳುತ್ತೆ. So registration, application form, fees payment, ಈ ಈ ಮೂರು ಮುಖಾಂತರ ನೀವು ಅಪ್ಲಿಕೇಶನ್ನ ಫಿಲ್ ಮಾಡ್ಬೋದಾಗಿರುತ್ತೆ. ಸೊ ಇಲ್ಲಿ have downloaded information bulletin, ನಾನು ಇವಾಗಲೇ ಏನು ಓದಿದ್ನೋ ಸೊ ಅದನ್ನೆಲ್ಲ ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಓದಿ ಅರ್ಥೈಸ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡಿದಾದ್ಮೇಲೆ ಕ್ಲಿಕ್ ಟು ಪ್ರೊಸೀಡ್ನ ಮಾಡಿ. ಪ್ರೊಸೀಡ್ ಮಾಡಿದಾದ್ಮೇಲೆ ಇಲ್ಲಿ ನಿಮ್ಮ candidate name, father's name, mother's name, date of birth, gender, identity type, identification number, so ಈ ಎಲ್ಲ ರಿಕ್ವೈರ್ಮೆಂಟ್ಸ್ನ ಕೊಟ್ಟಿದ್ದಾದಮೇಲೆ ನೀವು ಸೊ ಒಂದು ಸೆಕ್ಯೂರಿಟಿ ಪಿನ್ನ ಸೆಟ್ ಮಾಡಿಕೊಂಡು ಸಬ್ಮಿಟ್ ಕೊಟ್ಟರೆ ನಿಮಗೆ ಇದರಲ್ಲೇ ಇಲ್ಲಿ ನಿಮಗೆ ಇಲ್ಲೇ ಕೇಳುತ್ತೆ. ಸೊ ನಿಮ್ಗೆ ಇಲ್ಲೇ ಚೂಸ್ ಪಾಸ್ವರ್ಡ್ ಅಂತ ಇರುತ್ತೆ, ಅಂದರೆ ನಿಮ್ಮ ಪಾಸ್ವರ್ಡ್ನ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಸೊ ಇಲ್ಲಿ ಪಾಸ್ವರ್ಡ್ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೊಂದು ಸೆಕ್ಯೂರಿಟಿ ಕ್ವಶನ್ನು ಆನ್ಸರ್ ಕೊಟ್ಟಿದ್ದಾದಮೇಲೆ ಸೊ ಇಲ್ಲಿ ನೀವು ಸಬ್ಮಿಟ್ ಕೊಟ್ಟಿದ್ದಾದಮೇಲೆ ನಿಮಗೆ ಒಂದು ಮೆಸೇಜ್ ಬರುತ್ತೆ. ಸೊ ಅದರಲ್ಲಿ ನಿಮಗೆ CTET ಅಪ್ಲಿಕೇಶನ್ ನಂಬರ್ ಬರುತ್ತೆ. ಸೊ ಆ ಅಪ್ಲಿಕೇಶನ್ ನಂಬರ್ನ ತಗೊಂಡು ಸೊ ಇಲ್ಲಿ ಹೋಮಲ್ಲಿ ಇದೆಯಲ್ಲ, ಸೊ ಈ ಹೋಮಲ್ಲಿ ಮತ್ತೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಫಾರ್ಮ್ ಅಂತಂದರೆ ಈಗ C TET December two thousand twenty twenty four application number ನಿಮಗೆ ಮೆಸೇಜ್ ಮುಖಾಂತರ ಬಂದಿರುತ್ತೆ. ಸೊ ಆ ಅಪ್ಲಿಕೇಶನ್ ನಂಬರು, ನಿಮ್ಮ ಪಾಸ್ವರ್ಡು ಮತ್ತು ನೀವೊಂದು ಸೆಕ್ಯೂರಿಟಿ ಪಿನ್ನು ಇಲ್ಲಿ ಕೆಳಗಡೆ ಕೊಟ್ಟಿದ್ದಿಲ್ಲ, ಅದನ್ನ ಕೊಟ್ಬಿಟ್ಟು ಲಾಗಿನ್ ಆಗಿ ಅಲ್ಲಿ ಏನು ಕ್ರೆಡೆನ್ಷಿಯಲ್ಸ್ ಕೊಡುತ್ತೋ ಅದ್ರ ಪ್ರಕಾರ ನೀವು ಫಿಲ್ ಮಾಡ್ತಾ ಹೋಗ್ಬೋದು.
ಸೊ ಯಾರೆಲ್ಲ ಈ ಸಿ ಟೆಟ್ಗೆ ಅಪ್ಲೈ ಮಾಡ್ತಿದ್ದೀರೋ, ಸೊ ನೀವು ಇದನ್ನ ಅಪ್ಲೈ ಮಾಡಬೇಕಾದ್ರೆ ನಿಮ್ಗೆ ಏನಾದರೂ ಡೌಟ್ಸ್ ಬಂದರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಆಗ್ತಾ ಹೋಗ್ಬೋದು. ಅಷ್ಟೇ ಅಲ್ಲದೆ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ ಅಲ್ಲೂ ಸಹ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೂ ಸಹ ನೀವು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡ್ಕೋಬೋದು. ಹಾಗೆ ಪೇಮೆಂಟ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಪೇಮೆಂಟ್ ಮಾಡಿ. ಏನಕ್ಕೆ ಅಂತಂದರೆ ಒಂದು ಸಲ ಪೇಮೆಂಟ್ ಕಟ್ಟಾದಮೇಲೆ ಇನ್ ಕೇಸ್ ಅದು ಅಪ್ರೂವ್ ಆಗಿಲ್ಲ ಅಂತಂದರೆ ಯಾವುದೇ ಜವಾಬ್ದಾರಿ ನಾವಲ್ಲ ಅನ್ನೋದನ್ನ ಅವರು ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಅಪ್ಲಿಕೇಶನಲ್ಲಿ ಫೀಸ್ ಪೇಮೆಂಟ್ ಮಾಡಬೇಕಾದ್ರೆ ಫೀಸ್ ಪೇಮೆಂಟ್ ಲಿಂಕ್ನ ನೀವು ಇನ್ನೊಂದು ಮೊಬೈಲ್ಗೆ ಕಳಿಸ್ಕೊಂಡು ಅದ್ರ ಮುಖಾಂತರ ಫೀಸ್ನ ಪೇ ಮಾಡಿ. ಸೊ ಆ ವೆಬ್ ಪೇಜ್ನ ಇಲ್ಲೇ ಆನ್ಲೈನಲ್ಲಿ ಇಟ್ಕೊಂಡಿರಿ. ಸೊ ಪೇಮೆಂಟ್ ಅಲ್ಲಿ ಸಕ್ಸಸ್ ಆದ ತಕ್ಷಣ ಇಲ್ಲಿ ವೆಬ್ ಪೇಜಲ್ಲಿ ಸಕ್ಸಸ್ಫುಲ್ ಅಂತ ಬರುತ್ತೆ. ಸೊ ಆವಾಗ ನಿಮಗೆ ಕಂಪ್ಲೀಟ್ CTET ಅಪ್ಲಿಕೇಶನ್ ನೀವು ಹಾಕಿರುವಂಥ ಅರ್ಜಿ ಸಕ್ಸಸ್ಫುಲ್ ಆಗಿರುತ್ತೆ ಅಂತ ತೋರಿಸುತ್ತೆ. ಸೊ ಫೀಸ್ ಪೇಮೆಂಟಲ್ಲಿ ಏನಾದರೂ ನಿಮಗೆ ತೊಂದರೆಗಳು ಅಥವಾ ಡೌಟ್ಸ್ ಏನಾದರೂ ಬಂದರೂ ಸಹ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕ್ವಶನ್ಸ್ ಕೇಳೋ ನಾವು ಅದಕ್ಕೆ ಸಂಪೂರ್ಣವಾದ ವಿವರಣೆಯೊಂದಿಗೆ ಮಾಹಿತಿಯನ್ನು ಕೊಡ್ತೇವೆ. ಸೊ ಅದೇ ರೀತಿಯಾಗಿ ನಿಮಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದು ಕೇವಲ ಮೊದಲಿಗೆ ಯಾವ ರೀತಿಯಾಗಿ ರಿಜಿಸ್ಟ್ರೇಷನ್ ಆಗಬೇಕು ಅಂತ ಮಾತ್ರ. ಸೊ ಸಾಧ್ಯವಾದಷ್ಟು ಬೇಗ ಅದರ ಭಾಗ ಎರಡು ಅಂತಂದರೆ ಒಂದು ಸಲ ನಿಮಗೆ ಲಾಗಿನ್ I D ಬಂದಾದ ಮೇಲೆ ಅಲ್ಲಿ ನೀವೆಲ್ಲ ಏನು ಕ್ರೆಡೆನ್ಷಿಯಲ್ ಹಾಕಿ ನೀವು ಮೈನ್ ಅಪ್ಲಿಕೇಶನಲ್ಲಿ ಲಾಗಿನ್ ಆಗ್ತಿರೋ, ಸೊ ಅಲ್ಲಿ ಯಾವೆಲ್ಲ ರಿಕ್ವೈರ್ಮೆಂಟ್ಸ್ನ ಫಿಲ್ ಮಾಡಬೇಕು, ಅದನ್ನ ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಅನ್ನೋದನ್ನ ಸಹ ನಾನೊಂದು ಡೆಮೋ ವಿಡಿಯೋ ಮಾಡಿ ಮುಖಾಂತರ ತೋರಿಸ್ತೇನೆ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಸೊ ಕೊನೆ ಡೇಟ್ವರೆಗೂ ಯಾರೂ ಕಾಯಕ್ಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ಕೊನೆ ಡೇಟಲ್ಲಿ ಆದಷ್ಟು ಜಾಸ್ತಿ ಸರ್ವರ್ ಬ್ಯುಸಿ ಬರೋದ್ರಿಂದ ಸಾಧ್ಯವಾದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ ಪೇಮೆಂಟ್ನ ಪೆಂಡಿಂಗ್ ಇಟ್ಕೋಬೇಡಿ. ಪೇಮೆಂಟ್ನು ಸಹ ಸಾಧ್ಯವಾದಷ್ಟು ಬೇಗ ಹಾಕಿ. ಏನಕ್ಕೆ ಅಂದರೆ ಈ ಬಾರಿ ಪೇಮೆಂಟ್ಗೆ ಬೇರೆ ದಿನಗಳು ಅಥವಾ ಎಕ್ಸ್ಟ್ರಾ ದಿನಗಳನ್ನು ಕೊಟ್ಟಿಲ್ಲ. ಸೊ ಆದ್ದರಿಂದ ಸಾಧ್ಯವಾದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಇದಿಷ್ಟು ಸಿ ಟೆಟ್ನ ಸಂಪೂರ್ಣವಾದ ಮಾಹಿತಿಯಾಗಿದೆ. ಸೊ ಇನ್ನು ಈ ಸಿ ಟೆಟ್ನ ಸಿಲೆಬಸ್ ಏನು, ಹಾಗೆ ಸಿ ಟೆಟ್ಗೂ ಮತ್ತು ಕೆ ಟೆಟ್ಟಲ್ಲಿ ಯಾವುದು ಬೆಸ್ಟು ಮತ್ತು ಯಾವುದರಿಂದ ಎಷ್ಟು ಆಪರ್ಚುನಿಟಿ ಸಿಗುತ್ತೆ ಎಂಬುದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಸೊ ಇಂದಿಗೆ ಇಲ್ಲೇ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.